ಆಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ. ನಾನು ಮಹಾರಾಜ, ರಾಜ ರಾಜ, ನಾನೇ ಮಹಾರಾಜ, ಈ ಮನೆಗೆ ನಾನೇ ಮಹಾರಾಜ.
ಏನಿವತ್ತು ಸಾಹೇಬ್ರು ಇಷ್ಟೊಂದು ನಕ್ಕಂತ ಕುಣ್ಕಂತ ಇದೀ, ಏನು ವಿಚಾರ ಐತಿ? ಹಾ, ಏನಿವತ್ತು ಹಂಗಾರೆ ಈ ಮನ್ಯಾಗ ಯಾರು ಬರಕಿಲ್ಲ ಏನ? ನಾವೇ ಇದ್ಬಿಡುಮ.
ಬರೋರು ಇದ್ದಿದ್ರೆ ಇಷ್ಟೊತ್ತು ನಾಳೆ ಬರೋರು. ಎಲ್ಲೋ ಸ್ಟೇಷನ್ದಾಗ ಇರುವಂಗ ಅವ್ರ. ನಾವು ನೋಡಕ್ ಹೋಗಿಲ್ಲ, ನಾವು ಎಂಜಾಯ್. ಬಾ, ನನ್ನ ತೊಡೆ ಹಾಕೊಂಡ್ರು ಬಾ ಬಾ.
ಅಯ್ಯೋ, ನೀನೇ ಕೈ ಹಿಡ್ದು ಎಳಿತೀರು, ಬತ್ತೀನಿ ಕುತ್ಕತೀನಿ. ಅದು ಯಾಕೊಳೆ ಹಂಗಾಡ್ತಿ? ಆದ್ರೆ ಈ ಮನೆಯಾಕ ನಾನಾ ರಾಣಿ, ನೀನೇ ಮಹಾರಾಜ, ಯಾರು ಇಲ್ಲ ನೋಡು. ಹಾ, ನಮಗೆ ಮನೇಲಿ ಯಾರು ಬಾಡಿಗೆ ಕೊಡ್ತಿದ್ದಿಲ್ಲ, ಇವಾಗ ನೋಡು ಈ ಮನೆಯವರೇ ಇಲ್ಲ, ನಮ್ಮದೇ ಮನೆ.
Love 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 love. ನನ್ನ ಹೆಂಡತಿ ಮ್ಯಾಗ ಲವ್, ಇವತ್ತು ಭಾಳ ಕ್ರಶ್ ಆಗೈತ್ ಲವ್. ಬಾ ಕುತ್ಕೋ, ಬೇಗ ಬೇಗ ಕುತ್ಕ. ಇವತ್ತು ಯಾರು ಇಲ್ಲ ಮನೆಯಾಕ, ಬಾ ಕುಂದ್ರ. ನನ್ನ ಗೊಂಬೆ ಇವಳು, ನನ್ನ ಗೊಂಬೆ ಇವಳು, ವಯ್ಯಾರಿ ಇವಳು, ನನ್ನ ಗೊಂಬೆ ಇವಳು. <laughs> ನಮ್ಮ ಜಮೀನ್ ತಕಂತೀನಿ ಅಂದ್ರೆ ನಮ್ಮ ಜಮೀನು ತಕೊಳ್ಳಿಲ್ಲ. ಇಲ್ಲಿ ನೋಡಿದ್ರೆ ಅವರೇ ಮನೆ ಹಾಕಿಲ್ಲ. ನಾನೇ ರಾಜ, ನೀನೇ ರಾಣಿ.
ಅಲ್ದಿರುವೆ ನಾವೇ ನಿಮ್ಮ ಮನೆ ಅಕ್ಕ ರಾಜರಾಣಿ ಆಗಿರ್ತೀವಿ ಅಂತ ಅನ್ಕೊಂಡಿದ್ದಿಲ್ಲ ಬಿಡು. ಈಟ್ ಬೇಗ ನೋಡು, ಅವಳು ಯಾರಪ್ಪ ಅವಳ ಹೆಸ್ರೇನೋ ಬರುತ್ತಲ್ಲ, ಅರ್ಚನಮ್ಮ. ಮರ್ತಾ ಹೋಗ್ಬಿಟ್ಟಿನಿ ನೋಡು. <laughs> ಅಯ್ಯಮ್ಮ ಬರ್ದರತ್ ಕತ್ಕೋವೆ, ನಾವೇ ಈ ಮನೆ ಅಕ್ಕ ರಾಜರಾಣಿ ಇದ್ದಂಗಿದೀವಿ.
ಅಬ್ಬು ಜೈಲಾಗೆ ಕೊಳಿತಿರಂಗವೆ. ಹ್ಞೂ, ನಮ್ಗೆ ಯಾಕ ಅಲ್ಲ ಕೊಳ್ತಿ ಸತ್ತೋಲಿ, ನಮ್ಗೆ ಬೇಕಾಗಿಲ್ಲ. ನಾನು ಅದಕ್ಕೆ ಜೈಲಕ್ಕೆ ಹೋದ್ರೆ ಯಾವಾಗ ಬೀಳ್ತರ್ತೀರಿ, ಯಾವಾಗ ಮಾಡ್ತೀರಿ ಅಂತಾರೆ ಅಂದ್ಬಿಟ್ಟು ನಾನು ಸ್ಟೇಷನ್ಗೆ ಹೋಗಿಲ್ಲ ನೋಡು. ಅದಕ್ಕೆ ನಾನು ಇಲ್ಲ ಕುಂತಿರೋದು. ಅವ್ರ ಇವ್ರ ಮನೇಲಿ ಊಟ ಮಾಡ್ಕೊಳ್ಳೋದು, ಬೇಸ್ ಮಕ್ಕಳದು. ಇಲ್ಲಿ ಬಂದು ಒಳ್ಳೆ ಮನೆ ಐತಿ ನೋಡು ಮಕ್ಕಳಕ್ಕ. ನಮ್ಗೊಂಥರ ರೂಮ್ ರೂಮ್ ಇದು.
ಹ್ಞೂ ಕಣ್ರಿ, ಹಂಗು ಹಿಂಗು ನನ್ಗ ಈ ಮನೆ ಆಗ್ಬಿಡುತ್ತ. ನಾನು ನೀನು ಆಯಾ ಖುಷಿಯಾಗಿರ್ಬೋದು. ಅವ್ರ ಜೈಲಾಗ ಅವ್ರ ಅಂದ ಹೋದ್ರ ಐತ್ರ ಬಿಡು ಸುಮ್ಕ. ಈ ಕೇಸಾಗ ಮಕ್ಳು ಕಳ್ತನದ ಕೇಸಲ್ಲ ಬಿಡೋಕಿಲ್ಲ ಬೇಗ. ನೀ ಇನ್ನೂ ಒಂದು 10 ವರ್ಷ ಬೇಸ್ ಆರಾಮಾಗಿ ಇಲ್ಲೇ ತಿಂದು ಉಂಡು ಇದೇ ಊರಾಗಿದ್ದು, ಇದು ಮನೆ ಮಾರ್ಬಿಟ್ಟು ನಮ್ದು ಅಂತೇಳಿ ಮಾರಾಕ್ ಬಿಡುವ. ಅಲ್ಲ, ಇವರಿಬ್ರು ಮನ್ಸಿಗೆ ಏಟ್ ಪ್ಲಾನ್ ಇಟ್ಟಾರ. ಮಾಡ್ತೀನಿ ಮಾಡ್ತೀನಿ, ನಿಧಾನಕ್ಕೆ ಮಾತಾಡಕತ್ತಾನೆ, ತಿರ್ಗಿಸಿ ಬಡಿತೀನಿ ಒಂದು ತಲೆ ಮ್ಯಾಗ ಕೈ ಬಾಣ್ಲಿನ ಇವಳು ಇವತ್ತವತ್ತು ದೊರಕಾಕ್ತೀನಿ. ಬಿಡಕ್ಕಿಲ್ಲ, ಇನ್ನೇ ಏನೇನು ಮಾತಾಡ್ತಾರಿಲ್ಲ ನಿಂತ್ಕೊಂಡು ಕೇಳಿಸ್ಕೊಂತೀನಿ.
ಅಲ್ಲ, ಬೀದಿಲಿ ಹೋಗಿ ಮಾರಿ ಆ ಮನೆ ಒಳಗೆ ಕರ್ಕಂದ್ರೆ ಹಿಂಗ ಆಗೋದು. ಹ್ಞೂ, ಬೀದಿಲಿ ಹೋಗ್ತಿಲ್ಲ ತಾನೇ ಮಾರಿ, ಸುಮ್ಕ ಬಿಟ್ಬಿಡ್ಬೇಕು. ಇರು ಬಾ ಮಾರಿ, ನಿನ್ಗೆ ಉಣ್ಣಕ್ಕಿರ್ತೀನಿ ತಿನ್ನಕ್ಕಿರ್ತೀನಿ ಅಂದ್ರೆ ನಮ್ಮ ಮ್ಯಾಗ ಬಂದು ಕುಂದ್ರುತ್ತವ ಅನ್ನೋದು ಇದೀ. ನಮ್ಮನ್ನ ಕಡ್ದು ಹೋಗ್ತಾವ ಅನ್ನೋದ್ಕ ನಾವು ಜೈಲಲ್ಲಿ ಇದೀವಂತೆ. ಈ ಮನೆಯ ಮಾರಾಕ್ತೀನಿ ಅಂತೇಳಿ ಮಾರಾಕಂತಾರಂತೆ, ಇನ್ನೊಂದು 10 ವರ್ಷ ಬಿಟ್ಟು ಹೋಯ್ತಾರಂತೆ. ಏಟೈತಿ ಅಪ್ಪೋ, ಇಂಥ ಮನೆ ಆಡ್ರು ನಾವು ಒಟ್ಟಿಯಾಗಿತ್ಕೊಂಡು ಇವ್ರ ಜೊತೆ ಯಾಕ ನಾವು ಇದ್ದುತ್ತು? ನಂಗೆ ಏಟ್ ಖುಷಿ ಐತೈತೆ ಗೊತ್ತಾ ಬಂಗಾರಿ? ಈ ಊರಾಕಿ ಹಿಂಗಿರ್ತೀವಿ ಅಂತೇಳಿ. ಅದ್ರಾಗ ರಾಜ್ಕುಮಾರ ಪಕ್ಕ ಪಲ್ಲವಿ ಅಮ್ಮನ ಜೊತೆ ಭಾಳ ಮಾತಾಡುತ್ಕ ಇವಾಗ ಅವರು ಇಟ್ಟಿರ್ತಾರೆ ನೋಡು ಕರ್ದು, ಬಾರ ನರಸಿಂಹಣ್ಣ ಬಾರ ಅಂತೇಳಿ. ಅವ್ರು ಹಂಗು ಅಂತಾರ, ಬಾ ಇಲ್ಲೇ ಮಕ್ಕವಂತೆ, ಇಲ್ಲೇ ಉಳ್ಕವಂತೆ, ಬಾರಣ ಬಾರಣ ಅಂತೇಳಿ ಒಸಿ ಕರಿಯಕ್ಕಿಲ್ಲ ನನ್ನ. ಅಯ್ಯೋ, ನಂಗಂತೂ ಭಾಳ ಖುಷಿ ಆಗುತ್ತೆ.
ಏ, ನನಗೂ ಅಲ್ಲಿರೋಕೆ ಇಷ್ಟ, ಇನ್ನೇನು ಮಾಡೋದು? ಅಲ್ಲಿದ್ರೆ ಸುಮ್ಮನೆ ಅಕಸ್ಮಾತ್ ಯಾವಾಗಲೂ ರೊಕ್ಕ ಗಿಕ್ಕ ಕೇಳ್ಬಿಟ್ಟಾರು. ಅವ್ರು ಮೊದಲೇ ದೊಡ್ಡ ದುಡ್ಡಿಗೆ ಹುಚ್ಚಿಡ್ದವ್ರು. ಆಮ್ಯಾಗ ನಾವು ಅಲ್ಲಿಟ್ಟಿರೋದೆಲ್ಲ ಎಲ್ಲಿ ಬ್ಯಾಂಕಿಗೆ ತಂದು ತಂದು ಎಳ್ದು ಕೊಡಬೇಕಾಗುತ್ತೆ ಅಂದ್ಬಿಟ್ಟು ನಾನು ಇದೇ ಮನೆಯಾಗ ಸೆಟ್ಲ್ ಆಗಿರೋದು. ಇವಾಗ ನೋಡು, ಊಟ ಮಾಡೋದಕ್ಕೆ ತಿಂಗ್ಳಕ್ಕೆ 3000 ಕೊಡ್ತೀವಿ. ಅದು 3000, 4000 ಕೇಳಿದ್ಲು, 3000 ಕೊಡ್ತೀವಿ ಅಂದ್ಬಿಟ್ಟು ಹೆಂಗೋ ಇವಿ. 4000 ಅಂದರೆ ಎಲ್ಲಿಂದ ತಂದು ಕೊಡಮ? 4-5 ಸಾವಿರ. ಇವಾಗ ರೂಮ್ ಕೊಟ್ಬಿಟ್ರೆ ಒಳ್ಳೆ 5000 10,000 ಕೇಳ್ತಾಳೆ, ನಾವು ಎಲ್ಲಿಂದ ತಂದು ಕೊಡಮ? ಅದಕ್ಕೆ ಅದು ಆ ಗುಡಿಸ್ಲಲ್ಲ ಯಾರು ಹೋಗಿ ಚುಕ್ಕಡಿ ಕೈಯಲ್ಲಿ ಕಡ್ಸ್ಕೊಂತಾರೆ ಅಂದ್ಬಿಟ್ಟು ನಾನು ಈ ಮನೆಯಾಗೆ ಇರೋದು. ಮನೆ ನೋಡಿ ಎಷ್ಟು ಚೆನ್ನಾಗೈತಿ, ಈ ಮನೆಯಾಗ ಇರಕ್ಕೆ ಪುಣ್ಯ ಮಾಡೀವಿ ನಾವು.
ಹೋಗಿರ್ಬೇಕಿತ್ತು ನಿಮ್ಮನ್ ಬೇಡ ಅಂತಂದವ್ರು ಯಾರು? ಇವಾಗ್ಲೂ ಎದ್ದೋರಿ ಹೊರಕ. ಜಾಡ್ಸಿ ಒದಯಕ್ಕಿಂತ ಮುಂಚೆ ಹೊರಕ್ ಹೋಯ್ತೀರಾ, ಇಲ್ಲ ಜಾಡ್ಸ್ ಒದಸ್ಕೊಂಡ ಹೋಗ್ತೀರಾ?
ಅಯ್ಯಯ್ಯೋ, ಕಂಟಿ ವಯಸ್ಸಲ್ಲ ಇದು. ಕಂಟಿ ಬಂದವನ 2-3 ತಿಂಗಳಾದ್ಮ್ಯಾಗ ಬಂದ್ಬಿಟ್ಟವನಲ್ಲಪ್ಪ. ಒಂದು ಮುಕ್ಕಲ್ 2 ತಿಂಗಳ ಹತ್ರ ಆಗಿತ್ತು. 2 ತಿಂಗಳ ಅನ್ಕ ಇವಾಗ ಬಂದವನ ಇವನು. ಹೌದು ಕಣೆ, ಕಂಟಿ ವಯಸ್ಸೆ. ಅವ್ರ ಅವ್ವನವೇ ಬಂದವಳೆ ಅರ್ಚನಮ್ಮ. ನೀವು ಎಷ್ಟು ದಿನ ಮೊಕಡ ಹಾಕೊಂಡು ಬದುಕಿದವರು ಅಂತ ಕಾಣಿಸ್ತಿಲ್ವಾ ನಮ್ಮ ಮಟ್ಟಿಯಾಗ? ಅದಕ್ಕೆ ನಿಮ್ಮನ್ನ ಇಟ್ಕೊಂಡಿದ್ದು. ಏನು ತಲೆಗೆ ಉಪಯೋಗಿಸ್ತೀರಾ? ಮಾರ್ಬಿಟ್ಟು ತಿನ್ಬೇಕು ಹಂಗ ಹಿಂಗ ಅಂತೇಳಿ. ನಡೀರಿ ನಡೀರಿ, ರೋಡಾಕ್ ನಡೀರಿ ನೀವು ಬಡ್ಡಿ ಮಕ್ಳ. ನೀವು ನಮ್ಮ ಮಟ್ಟಿ ಹಾಕಿರ್ಬೇಡ್ರಿ, ನಡೀರಿ.
ಅರ್ಚನಕ್ಕ, ನೀವ್ ಯಾವಾಗ ಬಂದ್ರಿ? ನಾನು ಬಂದಿಲ್ವೇನೋ ಅಂದ್ಬಿಟ್ಟು ನಾವು ಕತೆ ಪ್ರಾಕ್ಟೀಸ್ ಮಾಡ್ತಿದ್ವು. ನೀವು ಮನೇನ ಬರ್ಸ್ಕೊಂಡ್ರೆ ಹೆಂಗಿರುತ್ತಾ ಬಿಡುತ್ತಾ ಅಂದ್ಬಿಟ್ಟು ಕತೆ ಕತೆ ಮಾತಾಡ್ತಿದ್ವು ಅಷ್ಟೇ. ಅಯ್ಯೋ ಅರ್ಚನಮ್ಮ, ನೀನೇ ನಮ್ಮ ಇವತ್ತು ಇಷ್ಟೊಂದು ರೊಚ್ಕೆದ್ಬಿಟ್ಟಿದಿ. ಎದಕ್ಕೆ ಇಷ್ಟೊಂದು ರೊಚ್ಕೆದಿದೆ?
ನಿಮ್ಮಂತೆವ್ರ ಮಾತ ಕಟ್ಕೊಂಡ್ಬಿಟ್ಟು ನಾನು ನಾನಿರೋ ನಿಮ್ದು ಜೀವನ ಹಾಳು ಮಾಡ್ಕೊಂತಿದ್ದ. ನನ್ನ ಸೊಸೆಯಾಗ ಕೈ ಹಿಡ್ಸ್ಕೊಂಡು ಊಟ ಹಿಡ್ಸ್ಕೊಳ್ತಾ ತಿಂದೇರಂಗೆ ಮಾಡ್ಬಿಟ್ರಲ್ಲ ಲೌಡಿರ ಮಕ್ಳ ನೀವು. ಬರ್ರಿ ಬರ್ರಿ ಹೊರಕ. ಜುಟ್ಟಿಲ್ಲ ನಿನ್ಗ ಮಗನ, ಕಿವಿ ಹಿಡ್ಕೊಂಡು ಹೊರಕ್ಕೆ ಹೋಯ್ತೀನಿ ನೋಡು. ಮುಚ್ಕೊಂಡು ಎದ್ಬಿಡ್ಬೇಕು. ಕತ್ತಂಪಟ್ಟಿ ಕಾಲಾರ ಕೈ ಬರೋಕೆ ಮುಂಚೆ ಎದ್ದೇಳ್ಬೇಕು ಮಕ್ಕ, ಎದ್ದೇಳು. ಓಹೋ, ದೊರೆ ಮಗನಂಗೆ ಚೇರ್ ಮಾಕ್ ಕುಂತಾನ. ಇರೋದಿಷ್ಟಾಗಲೇ ಅದ್ಯಾವ್ದು ಅಪಾರ್ಟ್ಮೆಂಟ್ ಅಪಾರ್ಟ್ಮೆಂಟ್ ಅಂತಾರ, ಅದು ಇವ್ರ ಹೆಸರಾಗಿಲ್ಲ. ಆ ಅಪಾರ್ಟ್ಮೆಂಟಾಗ ಒಂದು ರೂಮ್ ಒಂದು ಐತಂತೆ. ಬರೀ 5,000 ರೂಪಾಯಿ ಬಾಡಿಗೆ ತಕೊಂಡು ನೀವು. ಹಾಂ, ನಮ್ಗೇನು ಗೊತ್ತಿಲ್ಲ ಅಂತೇಳಿ. ನಮ್ಗೆ ಬೆಂಗಳೂರಾಕ ಎಲ್ಲ ಗೊತ್ತೈತಿ. ಹಾಂ, ಎಲ್ಲ ವಿಚಾರಿಸ್ಕೊಂಡ ಬಂದದ್ದು. ನಿನ್ಗೆ ಯಾವ ಅಪಾರ್ಟ್ಮೆಂಟು ಇಲ್ಲ, ಏನೂ ಇಲ್ಲ. ತಿಂಗಳಿಗೆ 5,000 ದುಡಿಯುತ್ತೆ ನಿನ್ನ ಮನೆ ಅಷ್ಟೇ. 5,000ನ 20,000ನ ಅದು? ಹಾಂ, ಒಂದು 20,000 ದುಡಿಯುತ್ತೆ ಒಂದು ಮನೆ. ಅಪಾರ್ಟ್ಮೆಂಟಲ್ಲಿ ಒಂದು ಚಿಕ್ಕ ರೂಮು ಅದುವೇ. ಹಾಂ, ಎಷ್ಟು 20 10 ಐತಂತಲ್ಲ. ಆ ಮನೆಯಾಕ ಯಾರೋ ಒಬ್ರು 20,000ನ 15,000ನ ಬಾಡಿಗೆ ಕೊಡ್ತಾರೆ. ಆ ಮನೆಯಾಕ ನೀನು ಇದೆಯಾ ಅನ್ನೋದು ನನಗೆ ಗೊತ್ತೈತಿ. ಎದಳ ಮ್ಯಾಕ, ಪುಟ್ಕೋಸಿ ಆಟ ನನಗೆ ಬೇಡ, ಎದಳು. ಅಯ್ಯಯ್ಯೋ, ಇಷ್ಟು ದಿನ ಈ ವಿಚಾರನ ಹೆಂಗ ಮುಚ್ಚಿಟ್ಕೊಂಡಿದ್ವು. ಇವತ್ತು ಬೈಲಿಗೆ ಬಂದ್ಬಿಡ್ತಾ. ಏನಪ್ಪ ಮಾಡೋದು? ಹೊರಗೆ ಬಂದ್ರ ನಾವು ಬೀದಿಗೆ ಬಂದ್ಬಿಡ್ತೀವಲ್ಲಪ್ಪ. ಹೆಂಗೋ ಅಪಾರ್ಟ್ಮೆಂಟ್ ಐತೆ ಅಪಾರ್ಟ್ಮೆಂಟ್ ಐತೆ ಅಂತ ಸುಳ್ಳು ಹೇಳ್ಕೊಂಡೆ ಬಂದ್ಬಿಟ್ಟೆ ಅವ್ರ ಮನೆಗೆ ತಿನ್ಕೊಂಡು. ಇವಾಗ ಅಪಾರ್ಟ್ಮೆಂಟ್ ಇಲ್ಲ, ರೊಕ್ಕಿಲ್ಲ ಅಂತ ಗೊತ್ತಾರ ನಾನು ಹೊಡೆದು ಹೊರಗೆ ಹಾಕ್ತಾರಲ್ಲಪ್ಪ.
ಅಯ್ಯೋ ಅಯ್ಯೋ, ನಾನೇನಷ್ಟು ಕೊಡುವಂತ ಅಲ್ದೇ ಇದ್ರು ರೋಡ್ಗಳು ಚೈನ್ ಹಾಕೊಂಡು ಊರಾಗೆಲ್ಲ ಕೊಚ್ಕೊಂಡು ಕುತ್ಕೊಂತಿದ್ದಿ. ಇವಾಗ ನೋಡಿದ್ರ ಗೊತ್ತಾಗ್ಬಿಡುತ್ತಲ್ಲಪ್ಪ, ಎಲ್ಲ ಬೈಲು ಬಂದ್ಬಿಡುತ್ತಲ್ಲಪ್ಪ, ಏನಪ್ಪ ಮಾಡುದು?
ಎದ್ದಿ ಹೊರಗೆ ಹೋಯ್ತೀರಾ ಒದ್ಬಿಡ್ಲ ಮ್ಯಾಕ? ಎದಳ್ರಿ ಮ್ಯಾಕ ಅಂತ ಹೇಳಿತು. ಎದ್ದೇಳ್ತೀರಾ ಒದಿಸ್ಕೊಂತೀರಾ? ಅರ್ಚನಮ್ಮ ಅರ್ಚನಮ್ಮ, ಒಯ್ತೀನಿ ಒಯ್ತೀನಿ ಇರು, ಬೈಬೇಡ, ಹೊಡಿಬೇಡ, ಇರು ಒಯ್ತೀವಿ. ನೀನೇನೊಳೆ ಹಿಂಗ ರೇಗ್ತಿ, ಇರು ಒಯ್ತೀವಿ. ಹೋಗ್ತಿರ್ಬೇಕು ಪಟ ಪಟ. ಎದಳ ಮ್ಯಾಕ, ಎದ್ದೇಳ ಅಂತ ಹೇಳಿತು. ಎದ್ದು ಹೋಗ್ತಿರ. ಅಯ್ಯೋ, ಎದ್ದು ಬಾರಯ್ಯ. ಅರ್ಚನಮ್ಮರು ಹಚ್ಕೊಳ್ಳೆ ಒಡ್ಗಿದ್ ಬಿಟ್ಟಳು ಬಾ. ಯಾಕೆ ಬೇಕು ಬಡಿಸ್ಕೊಳ್ಳೋದು? ಬಾ ಬಾ ಓಮ. ಏ, ಎದ್ದೋಗು ಅಂತ ಕೇಳಿಸ್ತಿಲ್ವಾ? ಎದ್ದೋಗ್ತಿರ ಮಟ್ಟಿಂದ ಹೊರಕ ಹೋಗಲೇ. ಮಿಡ್ರು ಕುಡ್ಸೋಳ ಮಗನ, ಬಾಡ್ಲಿ ನನ್ನ ಮಗನ. ನೀನು ಮಾತು ಕಟ್ಕೊಂಡು ನಾನು ಸೊಸೆನ್ ದೂರ ಇಟ್ಟಿ ಎಲೆ ಕಂಟಿ. ಇವಳು ಹೋದ್ಮ್ಯಾಕ ಇವರೆಲ್ಲ ಮನೆಯಾಕ ಪೆನೆಲ್ಲ ಕೊರ್ಸು. ನನ್ನ ಸೊಸೆನವೇ ನನ್ನ ಮೊಮ್ಮಕ್ಳು ಬರ್ತವೆ. ಹ್ಞೂ, ಲಕ್ಷ್ಮಿ ಮನೆಯಾಕ ಹೋಗಿ ಕರ್ಕೊಂಬತ್ತೀವಿ, ಪೆನೆಲ್ಲ ಕೊರ್ಸು. ನಾನು ಅಟ್ಟಿಯಾಕ ನಾವು ಬರುಮ ಮೊದಲು ಅಂದ್ಬಿಟ್ಟು ಡಿಸ್ಚಾರ್ಜ್ ಆಯ್ತಲ್ಲ, ನೇವನ್ಗ ಸರ್ಪ್ರೈಸ್ ಕೊಡುಮ ಅಂದ್ಬಿಟ್ಟು ಬಂದ್ರ ನಾವು. ಹಾಂ, ಏಟೈತಿ ಇವಳ್ಗ? ಹಾಂ, ನಮ್ಮ ಮನೆಯಾಕ ಇಟ್ಕೊಂಡು ನಮ್ಮನ್ನ ಸಾಯಿಸ್ಬೇಕು ಮಟ್ಬೇಕು, ನಮ್ಮದೆಲ್ಲ ಬರ್ಕೊಂಬೇಕು ಅಂತ ಕಾಯ್ತವ್ರಲ್ಲ ಇವರು ಮಿಂಡ್ರು ಕೊಡ್ಸೋಳ ಮಕ್ಕಳು. ಇವ್ರನ್ನ ಹೆಂಗಾಗ್ಬಿಡೋದು? ನಡಿಲ ಕಂಟಿ, ನಡಿ.
ಅರ್ಚನಮ್ಮ, ನಾನು ಬೇಕು ಬೇಕಂತ ಮಾತಾಡಿಲ್ಲ ಕಣಮ್ಮ, ಬೇಕು ಬೇಕಂತ ಮಾತಾಡಿಲ್ಲ.
ನೀನು ಬೇಕು ಬೇಕು ಅಂತ ಮಾತಾಡಿಯೋ, ದಿಟಾನೆ ಮಾತಾಡಿಯೋ? ತೊಲ್ಗೋಗಂತ ಹೇಳಿದ್ದು. ಮೊದಲು ಹೊರಕ್ಕೆ ಹೋಗ್ತಿರ್ಬೇಕಷ್ಟೇ, ಹೋಗಂತ ಹೇಳಿದ್ದು. ಅಯ್ಯೋ ನಡೀರಿ, ಫಸ್ಟು ಪಾರ್ವತಮ್ಮನ ಮನೆ ಕೋಮ ಮೊದಲು, ಆಮೇಲೆ ಏನಾರು ಯೋಚನೆ ಮಾಡಿದ್ರಾಯ್ತು. ನಡಿ ನಡಿ, ಓಡು ಓಡು. ಇನ್ನೊಂದ್ಕಿತನ ಮಟ್ಕಿಟ್ಟಿ ಕಡೆ ಬಂದಿರಿ ಅಂದ್ರೆ ಒದ್ದ ಸಾಯಿಸ್ಬಿಡ್ತೀನಿ. ಚೇರ್ ಹಾಕೊಂಡು ಕುತ್ಕೊಂತಾರೆ ದೊರೆ ಸಾನಿ ಮಕ್ಳಂಗ. ತಿನ್ನಕ್ಕೆ ಇಟ್ಟಿಲ್ಲ ಅಂದ್ರು ಸರಿಯೇ. ಹಾ, ದೊರೆ ಮಕ್ಳಂಗ ಆಡ್ತಾರೆ, ದೊರೆ ಮಕ್ಳಂಗ. ಹೋಗ್ ಹೋಗ್ರಿ. ನಿನ್ ತಂಗಿ ಕೊಟ್ರ ಜಮೀನು ಅವಳ ಕಿತ್ಕಂತಾಳ, ನಿಮ್ಮ ಅಕ್ಕ ತಂಗಿನ ನಿಮ್ಮ ಅಕ್ಕಿರ್ಬೇಕಲ್ಲ, ಕೊಟ್ರ ಜಮೀನು ಕಿತ್ಕಂತಾಳ ಹೋಗ್. ಹಾ, ಅವಳ ಜಮೀನು ಐತೆ ಅಂತ ಪುಟ್ಕೋಸಿ ಆಡ್ತಿದ್ರಿ. ಹೋಗ್ರಿ ಹೋಗ್ರಿ. ಒಳ್ಳೆಯವ್ರಿಗ ಎತ್ತಿಲ್ಲ. ಹಾ, ಆಗುತ್ತೆ, ಭಗವಂತ ತೋರಿಸ್ತಾನ ಹೋಗ್ರಿ.
ನಡಿಯಲ್ಲ ಪಾಪ, ಪೆನೆಲ್ ಹಾಕಿ ಮನೆ ಎಲ್ಲ ಒರೆಸ್ಬಿಟ್ಟು ಹಾ ನನ್ನ ಕರ್ಕೊಂಬರ್ಕೊಂಬ ನಡಿ.
ನಾನು ನಾನು ಆ ಹೆಣ್ಮಗಿಗೆ ಹೊಡೆದ್ಬಿಟ್ಟಲ್ಲ, ನನ್ನ ಕೈ ಇರಬಾರ್ದು, ನನ್ನ ಕೈ ಸುಟ್ಕೊಂಡ್ಬಿಡ್ತೀನಿ ಇವತ್ತು. ಗಂಧದ ಕಡಿದ ಎಂತಾರು ಬೆಂಕಿ ಎತ್ಕೊಂಬತ್ತೀನಿ, ಸುಟ್ಕೊಂಡ್ಬಿಡ್ತೀನಿ ಇವತ್ತು. ನಾ ಮಾತ್ರ ಸುಮ್ಮನೆ ಇರೋಕ್ಕಿಲ್ಲ, ಕೈ ಸುಟ್ಕೊಂಡ್ಬಿಡ್ತೀನಿ. ಆ ಹೆಣ್ಮಗಿ ಮ್ಯಾಗೆ ಆಕಾರ ಹೊಡೆದ್ನೋ ಅನ್ನೋ ಮಟ್ಟಿಗೆ ಆಗೈತಿ. ನನ್ನಂತೆ ಉಳಿಬಾರ್ದು, ನನ್ನಂತೆ ಉಳಿಬಾರ್ದು, ಅದಕ್ಕೆ ಕೈ ಸುಟ್ಕೊಂಡ್ಬಿಡ್ತೀನಿ. ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ಪಾಪ ಹುಡುಗಿಗೆ ಹೆಂಗೆ ಕೈ ಮಾಡ್ಬಿಟ್ಟೆ ಪಾಪ. ಅವ್ರ ಅಪ್ಪ ಅಮ್ಮನ ಮುಂದೆ ಮಾಡಿದೆ, ಅವ್ರ ಅಮ್ಮನ ಮುಂದೆ, ಅವರ ಮತ್ತೆ ಅವ್ರ ತಮ್ಮನ ಮುಂದೆ ಮಾಡಿದಾಗ ಆ ಹುಡುಗಿಗೆ ಎಷ್ಟು ನೋವಾಯ್ತು. ನನ್ನ ಕೈ ಇರಬಾರ್ದು ಇವತ್ತು, ಸುಟ್ಕೊಂಡು ಸತ್ತೋಗ್ಬಿಡ್ತೀನಿ. ಈ ಬಟ್ಟೆಗೆ ಸುಟ್ಕೊಂಡ್ಬಿಡ್ತೀನಿ, ಹೋದ್ರೋಯ್ತೀನಿ ನಾನು.
ಬಿಡ್ರಿ ಬಿಡ್ರಿ, ಕೈಯಾಗಿರೋದ್ ಬಿಡ್ರಿ ಮೊದ್ಲು. ಅಡ್ಗೆ ನನ್ನ ತಿಂತೀರ, ಸಗಣಿ ಗಿಗಣಿ ಏನಾರು ತಿಂತೀರಾ? ಹರಿರೊಳಗೆ ಎಸಿರಿ ಅಂತ ಹೇಳಿದ್ದು, ಎಸಿ ಅಂತ ಹೇಳಿದ್ದು.
ಅಲ್ಲ ಕಣ್ರಿ, ನಾನು ನಿಂಗೆ ಅಷ್ಟೊಂದು ಅವಮಾನ ಮಾಡಿದ್ದೀನಿ, ಆದರೂ ಹೆಂಗೆ ಕಿತ್ತಿ ಬಂದ್ರಿ ನೀವು? ಬರಬಾರ್ದಿತ್ತು, ನನ್ನ ಕೈ ಸುಟ್ಕೊಂತಿದ್ದೆ ನಾನು. ಈ ಕೈಲಿ ಯಾವ ಹೆಣ್ಮಕ್ಳಿಗೂ ಹೊಡೆದಿಲ್ಲ, ಫಸ್ಟ್ ಟೈಮ್ ಹೆಂಗೆ ಹೊಡೆದಿದ್ದು. ನಂಗೆ ಅಭ್ಯಾಸ ಐತಿ, ಸಾರಿ ರೀ.
ಅಲ್ಲ, ನಮ್ಮಮ್ಮ ಆದ್ರೂ ಬಂದದೇ ಪ್ರಶ್ನೆ ಕೇಳ್ತಾಳೆ, ಎದಕ್ಕೆ ಇವತ್ತು ಹಂಗ ಹೋಗ್ಬಿಟ್ಟೆ ಅಂತೇಳಿ. ಯಾರು ಹೊಡೆದಾಗ್ಲೂ ನಾನು ಹಿಂಗ್ ಬಂದವಳೆ ಅಲ್ಲ, ಬಂದಿದ್ದೀನಿ ಅಂದ್ರೆ ನೀವೇ ಅರ್ಥ ಮಾಡ್ಕೊಬೇಕು. ಪಾಪ ನಿಮ್ಮಪ್ಪ ಅವ್ರ ಕೈ ಮುಗಿತಿದ್ದಿದ್ದು, ಮತ್ತೆ ಮತ್ತೊಂದು ಮಗದೊಂದು ನೋಡಿದಾಗ ನನಗೆ ಬೇಜಾರಾಗುತ್ತಲ್ಲಿ. ಬಿಡು, ಅವ್ರ ಕೈಗೋಸ್ಕರ ಅವನೆಷ್ಟು ಪ್ರೀತಿ ವಿಶ್ವಾಸ ತಿಂದಿದ್ದಾನೆ ಅಂತೇಳಿ ನನಗೆ ಖುಷಿ ಆಯ್ತಪ್ಪ, ನಾನೇ ಬೇಜಾರಾಗ್ಲಿ?
ಆದ್ರೂ ನಾನು ಹೊಡೆದಿದ್ದು ತಪ್ಪು ಕಣ್ರಿ, ಇನ್ನೊಂದು ಕಿತ ಅಂತ ಕೆಲಸ ಮಾಡೋಕ್ಕಿಲ್ಲ. ಆದರೂ ನಿಮ್ಮ ಯಾಕೆ ಕೈ ಮಾಡಿದ ತಪ್ಪು ನಂದು, ಕ್ಷಮಿಸ್ಬಿಡ್ರಿ.
ಹಾ, ಕ್ಷಮಿಸಿದ್ದೀನಿ ಬಿಡು. ಹಾ, ಜಾಸ್ತಿ ಕೊರಿಬೇಡ. ಕ್ಷಮಿಸಿದ್ದೀನಿ ಅಂತ ಹೇಳ್ತಿದ್ದೀನಿ ತಾನೇ, ಕ್ಷಮಿಸಿದ್ದೀನಿ ಅಷ್ಟೇ.
ಅಲ್ರಿ ಮೇಡಮ್ ಅವ್ರ, ನಿಮ್ಗೆ ಏನಾರು ಬೇಜಾರಾಗಿ ನಮ್ಗೆ ಹೊಡಿಬೇಕು ಅಂತ ಅನ್ಸಿದ್ರೆ ಒಂದೇಟ್ ಹೊಡೆದ್ಬಿಟ್ರಿ, ಯಾರೂ ಇಲ್ಲ, ಕಪಾಲ್ಕ ಹೊಡ್ಸ್ಕೊಂಡ್ಬಿಡ್ತೀನಿ. ಆದ್ರೆ ಎಲ್ಲಾರಿದ್ರಿಗೂ ಹೊಡಿಬ್ಯಾಡ್ರಿ, ಆಮೇಲೆ ಕೋಪ ಗೀಪ ಬಂದಾಗ ಹೊಡೆದಿಡ್ಬಿಟ್ಟಿರಿ.
ಹಾ, ಹೊಡಿತೀನಿ ಇರು. ನಾನ್ ನೋಡ್ತೀನಿ ಅಂದ್ರೆ ನಿನ್ ಕಪಾಲ್ ಕಿತ್ತ ಬರ್ತಾವ. ಏ, ಎದಕ್ ಮಾತಾಡ್ತೀಯ? ಸುಮ್ಕಿರು. ಹಾ, ನಾನು ಹೇಳಕತ್ತಿಲ್ಲ, ನಾನು ಬೇಜಾರಾಗಿಲ್ಲ ಅಂತೇಳಿ. ತಮಾಷೆ ಮಾಡಕ್ಕೂ ಇದು ಒಂದು ಇತಿಮಿತಿ ಇರುತ್ತೆ. ಏ, ನಂಗಾರ ನನ್ಗಾರ ಹೊಡೋದು ಎಲ್ಲಾರ ಮುಂದೆ ಹೊಡೆದಿಯಪ್ಪ, ನಮ್ಮ ಅವ್ವನ ಮುಂದೆ, ನನ್ನ ತಮ್ಮನ ಮುಂದೆ ಎಲ್ಲ. ನಿಂಗು ನಿಮ್ಮ ಅವ್ವನ್ನ ನಿಮ್ಮ ಅಕ್ಕನ್ನ ಎಲ್ಲಾರನ್ನು ಕರ್ಸಿ ಹೊಡಿತೀನಿ ಬಾ.
ಆದ್ರೂ ಮೇಡಮ್ ಅವ್ರ, ನೀವು ಕೋಪದಲ್ಲಿದ್ರೆ ಚೆನ್ನಾಗಿ ಕಾಣಿಸ್ತೀರಿ ಬಿಡ್ರಿ. ಹಾಂ, ಕೋಪ ಮಾಡ್ಕೊಂಡಷ್ಟು ಸಿಡಮುಡ್ಡ ಅಂತ ಇದ್ದಷ್ಟು ಚೆನ್ನಾಗಿ ಕಾಣಿಸ್ತೀರಿ ನೋಡ್ರಿ. ಅಲ್ಲ ಅಲ್ಲ ಅಲ್ಲ, ಆ ಕಡೆ ತಿಗಿ ತಿರ್ಕೊಂಡು ನಗಿತಿದ್ರ ಅಂತ ಗೊತ್ತು ಗೊತ್ತು, ನಗು ಬಂತು ಬಂತು ಮೇಡಮ್ ಅವ್ರಿಗೆ ನಗು ಬಂತು. ಹಾಂ.
ಏ ಹೋಗ್ರಿ ಸುಮ್ಕ, ಯಾವ ನಗುನೂ ಇಲ್ಲ ಏನೂ ಇಲ್ಲ, ಹೋಗಿ ಸುಮ್ಕೆ. ಹ್ಞೂ, ನಾನು ನಿಮ್ಮ ಅಮ್ಮನ್ ನೋಡ್ಕೊಳಕ್ ಹೋಗ್ಬೇಕು. ಆಮೇಲೆ ಏನಾರು ಇನ್ನೊಂದ್ಕಿತ ಹೊಡಿಬೇಕಾರ ಯಾರು ಅವ್ರ ಇಲ್ವಾ ಅಂತ ನೋಡ್ಬಿಟ್ಟು ಹೊಡೀರಿ, ಆಮ್ಯಾಗ ಹೊಡ್ಗಿಡ್ದು ಬಿಟ್ಟಿರಿ. ಏನು ಕೇಳ್ತಿದ್ದೀನಿ ಅಂದ್ರೆ ನಮ್ಮಮ್ಮ ಚಂಡಿಕ ಚಾಮುಂಡಿ ಇವತ್ತಿನ ಸುಮ್ಕ ಆಗ್ಬಿಟ್ಟೋಳೆ. ಅದು ನಾನು ಹಂಗ ಹಿಂಗ ಅಂದದ್ಕೆ ಮುಚ್ಕೊಂಡು ಹೋಗ್ಬಿಟ್ಟೋಳೆ ಇವತ್ತು ಮನೆಯಕ್ಕ. ಏನೋ ಅದನ್ನ ನೋಡ್ಬಿಟ್ಟು ನಾನೇನೋ ಮಾತಾಡ್ತಿದ್ದದ್ ನೋಡಿ ಸುಮ್ಕ ಹೋಗ್ಬಿಟ್ಲು. ಅಷ್ಟು ಸರಿ ಮಾತಾಡ್ಸಿದ್ಲು, ಮಾತಾಡ್ಲಿಲ್ಲ ಅಂದ್ಬಿಟ್ಟು ಹೋಗ್ಬಿಟ್ಲು. ಅದೇ ನೀವೇನಾರು ಬಾಕಿ ಟೈಮಲ್ಲಿ ಏನಾರು ಹೊಡೆದಿರ್ಬೇಕಿತ್ತು, ನಮ್ಮಮ್ಮ ನಿನ್ನ ಕಪ್ಪಲ್ಗೆ ಹೋಯ್ತಿದ್ಲು ನೋಡಿ.
ಹೌದು ಕಣ್ರಿ, ನಾನೇನೋ ಹೊಡೆದ್ಬಿಟ್ಟು ನಿಮ್ಮಮ್ಮನ ನಿನ್ನ ತಮ್ಮನ ನೋಡಿದಾಗ ನಂಗೆ ಭಯ ದಿಗ್ಲು ಉಟ್ಬಿಡ್ತು, ಎಲ್ಲಿ ಹಾಕಂದು ಮೂಲೆ ಸೇರಿಸಿ ಒದ್ಬಿಡ್ತಾರೋ ಅಂತೇಳಿ. ಯಪ್ಪ, ಓದಿಲಿಲ್ಲ ನನ್ನ ಪುಣ್ಯ.
ಹ್ಞೂ, ಇನ್ನೊಂದ್ಕಿತ ಹೊಡೆದ್ ನೋಡಿ, ಮೂಲೆಗ ಕೊದಿಯೋದಲ್ಲ, ಒದ್ದಿ ತಂಬಿಟ್ಟು ಮಾಡ್ಬಿಡ್ತಾರ ನಿಮ್ನ. ಹ್ಞೂ, ಮೂಲೆಗ ಕೊದ್ದಾರ ಅಂದ್ರೆ ನೀವು ಇನ್ನೊಂದ್ಕಿತ ಎದಳದೇ ಇಲ್ಲ ಮ್ಯಾಕ, ಅಷ್ಟ್ ಮಟ್ ಕೊದಿರ್ತಾರ. ಯಾವ ಸಾವುಕಾರ ನೋಡಕ್ಕಿಲ್ಲ, ಯಾರು ನೋಡಕ್ಕಿಲ್ಲ. ನಮ್ಮ ಆದ್ರೆ ನಮ್ಮ ಸಾವುಕಾರ ಮಾಮ ಅಂದ್ರೆ ನಂಗೆ ಜೀವ. ನಮ್ಮ ಮಾಮ ಚೆನ್ನಾಗಿ ನೋಡ್ಕೊಳುತ್ತೆ ನನ್ನ. ಸಾವುಕಾರ ಅಂದಾಗೆಲ್ಲ ನಮ್ಮ ಮಾಮನ ನೆನ್ಪು ಬರುತ್ತೆ. ಅವ್ರು ಯಾಕೋ ಬಂದಿಲ್ಲ ಇವತ್ತು, ಬಂದಿದ್ರೆ ಅಯ್ಯೋ ಹೊಸಿ ಮಾತಾಡ್ತಿದ್ದಿಲ್ಲ ನಮ್ಮ ಸಾವುಕಾರ ಮಾಮ.
ಹೌದು ಕಣ್ರಿ, ನಿಮ್ಮ ಮಾವ ಚೆನ್ನಾಗಿ ಮಾತಾಡ್ತಾರ. ಹ್ಞೂ, ಸಾವ್ಕಾರ ಮಾಮ ತಾನೇ ಅವರು. ಬಾಪ ಎಲ್ಲ ಹೇಳ್ಕಂತಿದ್ರು, ಆ ಹೆಣ್ಮಗನ ಒಂದೈತಿ ಬಡಿಬ್ಯಾಡ್ರಿ ಬುಡಿಬ್ಯಾಡ್ರಿ ಅಂತೇಳಿ. ಆದ್ರೆ ಬೆಳಿಗ್ಗೆ ನಮ್ಮ ಅವ್ವಂಗ ಹಿಂಗೆ ಬಿದ್ಬಿಟ್ಲಲ್ಲ ಅಂದ್ಬಿಟ್ಟು ಕೋಪಕ್ಕೆ ಒಂದು ಒಂದು ಅರ್ಧ ತಾಸಿಂದ ಹೊಡೆದ್ಬಿಟ್ಟೆ. ಬೇಜಾರಾಗ್ಬೇಡ್ರಿ.
ಇಲ್ರಿ, ನಾನ್ ಬೇಜಾರಾಗೇನ್ರಿ, ನಂಗೆ ಬೇಜಾರಾಗೈತ್ರಿ. ನಂಗ ಪಾನಿಪುರಿ ಕೊಡಿಸ್ರಿ.
ಅಯ್ಯೋ, ಅಷ್ಟೇ ತಾನೇ ಮೇಡಮ್ ಅವ್ರ, ಸುಮ್ಕಿರ್ರಿ. ಪಾನಿಪುರಿ ಅಂಗಡಿನ ಮನ್ಯಾಗ ಕಳಿಸ್ತೀನಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ತಿನ್ನಿ ಮೇಡಮ್ ಅವ್ರ.
ಅಯ್ಯೋ ಶಿವ ಅವರೇ, ನಾನೇನೋ ತಮಾಷೆ ಮಾಡಿದೆ, ಯಾರು ಬೇಜಾರಾಗ್ಬಿಲ್ಲ, ಏನಿಲ್ಲ. ನಾನು ನಿಮ್ಮ ಅಮ್ಮನ ನೋಡ್ಕೊಬೇಕು ಸ್ವಲ್ಪ. ಅದೇ ನಿಮ್ಮ ಅಪ್ಪನ ಬಿಟ್ಟು ಬಂದೀನಿ ಮೊನ್ನೆ, ಬಿಟ್ಟು ಬೆಳಗ್ಗೆ ಬಿಟ್ಟು ಬಂದಾಗಲೇ ಸ್ವಲ್ಪ ಬೀಳಿಸ್ಬಿಟ್ಟವ್ರೆ, ಸ್ವಲ್ಪ ಭಯ ಆಗುತ್ತೆ, ನೋಡ್ತೀನಿ ರೀ.
ಆದ್ರೆ ಪಾಪ ಒಳ್ಳೆ ಮೇಡಮ್ ಇವ್ರು. ಹ್ಞೂ, ಒಳ್ಳೆ ಆಕಿ ಪಾಪ. ಇಂಥವ್ರಿಗೆ ಹಿಂಗೆ ಮಾಡ್ಬಿಟ್ನ ಭಗವಂತ. ಎಲ್ಲಾರು ಒಂದು ಒಳ್ಳೆ ಹುಡುಗ ಸಿಕ್ಕ ಮದುವೆ ಆಗ್ಬಿಡ್ಲಪ್ಪ, ಒಳ್ಳೇದಾಲಿ. ನನಗಂತೂ ಅದೃಷ್ಟ ಇಲ್ಲ, ಯಾಕಂದ್ರೆ ನನಗೊಂದ್ಸಲ ಲವ್ ಫೇಲ್ಯೂರ್ ಆಗಿದ್ದೇನೆ, ಮರೆಯೋಕ್ಕಾಗ್ತಿಲ್ಲ. ನಮ್ಮ ಅಮ್ಮನ ನೋಡ್ಕೊಳ್ಳಲ್ಲ ಅನ್ನೋರ್ ಜೊತೆ ನಾನೇನು ಮದುವೆ ಮಾಡೋದು? ನಾನು ಯಾವುದೇ ಕಾರಣಕ್ಕೂ ಮದುವೆ ಆಗಕ್ಕಿಲ್ಲ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.